ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಮುನಿಯಪ್ಪ ಮಾರಸಂದ್ರ ಸುಪುತ್ರ ಹಾಗೂ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ಬೆಂಗಳೂರು ನಗರಾಧ್ಯಕ್ಷರಾದ ಸಂದೀಪ್ ಮಾರಸಂದ್ರ ಮುನಿಯಪ್ಪನವರು ಇಂದು ವಿಧಿವಶರಾಗಿದ್ದಾರೆ. ಅವರ ಕುಟುಂಬದ ಸದಸ್ಯರು ಶೋಕಾಚಿತ್ತರಾಗಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಬೆಂಬಲರು ಹಾಗೂ ಅಭಿಮಾನಿಗಳು ಆಗಮಿಸಿ ಸಂದೀಪ್ ರವರ ಅಂತಿಮ ದರ್ಶನ ಪಡೆದು ಕಂಬನಿ ಮಿಡಿದಿದ್ದಾರೆ.
ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ಉಸ್ತುವಾರಿಗಳಾದ ಸುಧಾಕರ್ ರವರು ಸಂದೀಪ್ ರವರ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದ್ದಾರೆ.
ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಕ್ಷದ ಬೆಂಗಳೂರು ನಗರಕ್ಕೆ ಅಧ್ಯಕ್ಷರಾದಂತಹ ಸಂದೀಪ್ ಮಾರ್ಸಂದ್ರ ಅವರು ವಿಧಿವಶರಾಗಿದ್ದಾರೆ. ಅವ್ರ ಫ್ಯಾಮಿಲಿಗೆ ಇದೊಂದು ತುಂಬಲಾರದ ನಷ್ಟ ಹಾಗೂ ಚಳುವಳಿಗೂ ಇದರಿಂದ ಬಹಳ ಆಘಾತ ಆಗಿದೆ. ಈ ಸಂದರ್ಭದಲ್ಲಿ ನಾವು ಸಾಂತ್ವನ ಹೇಳ್ತಾ ಇದ್ದೀವಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀವಿ. ಆ, ಸುಧಾಕರ್ ಅಂತೇಳಿ, ಬೆಂಗಳೂರು ನಗರ ಜಿಲ್ಲೆ ಉಸ್ತುವಾರಿ.
ಆ, ಬಂಧುಗಳೇ, ಇವತ್ತು ತುಂಬಾ ದುಃಖದ ವಿಷಯ. ನಮ್ಮ ಕರ್ನಾಟಕದ ಅಧ್ಯಕ್ಷರಾದ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ಶ್ರೀ ಮಾರ್ಸಂದ್ರ ಮುನಿಯಪ್ಪಾಜಿ ಅವರ ಆ, ಹಿರಿಯ ಪುತ್ರರಾದ ಸಂದೀಪ್ ಮಾರ್ಸಂದ್ರ ಅವರು ಇವತ್ತು ವಿಧಿವಶರಾಗಿದ್ದಾರೆ. ಅದಕ್ಕೆ ಬಹಳ ದುಃಖ ಆಗುತ್ತೆ. ಅವರು ಬಿ ಎಸ್ ಪಿಯಲ್ಲಿ ಇದ್ದಾಗ ಸಹ ಅಲ್ಲಿಂದ ಇಲ್ಲಿ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಗೆ ಬಂದು ಇಲ್ಲಿ ಬಿ ಬಿ ಎಂ ಪಿಯ ಉಸ್ತು ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ರು. ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ರು. ಅವರ ಸ್- ಒಂದು ಏನು ಕರ ಕರುಳಿನ ತೊಂದರೆಯಿಂದಾಗಿ ಇವತ್ತು ವಿಧಿವಶರಾಗಿದ್ದಾರೆ. ಈ ದುಃಖದ ವಿಷಯವನ್ನ ಕರ್ನಾಟಕಾದ್ಯಂತ ನಮ್ಮ ಎಲ್ಲ ಆ, ಬ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ಪಾರ್ಟಿಯ ಕಾರ್ಯಕರ್ತರಿಗೆ ತಿಳಿಸೋದಕ್ಕೆ ನಾವು ವಿಷಾದ ಪಡಿಸ್ತೀವಿ. ಇದೊಂದು ದುಃಖದ ವಿಷಯ. ಇದರಲ್ಲಿ ಹಂಚ್ಕೊಳ್ಳೋಕೆ ಹೆಚ್ಚೇನು ವಿಷಯ ಇಲ್ಲ. ಜೈ ಭೀಮ್.